Hi friends, ಇವತ್ತಿನ ವಿಡಿಯೋದಲ್ಲಿ ನಾವು PM ಕಿಸಾನ್ನ 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಈಗಿನ ಹೊಸ ಅಪ್ಡೇಟ್ ಏನು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಡೀ ದೇಶದ ರೈತರೇ ಕಾಯ್ತಿರುವ ಈ 18ನೇ ಕಂತಿನ ಹಣದ ಬಗ್ಗೆ ಹೊಸ ಅಪ್ಡೇಟ್ ಈ ವೆಬ್ಸೈಟಲ್ಲಿ ಬಂದಿದೆ. ಅದನ್ನು ನೀವೊಮ್ಮೆ ಚೆಕ್ ಮಾಡಿಕೊಳ್ಳಿ. ಅಂದರೆ PM Kisan Samman Nidhi.comಗೆ ಹೋಗಿ ವೆಬ್ಸೈಟ್ನ ಮುಖಾಂತರ ನೀವು ಅದನ್ನು ತಿಳಿದುಕೊಳ್ಳಬಹುದು. eKYC ಆಗಿರ್ಬೋದು, ಲ್ಯಾಂಡ್ ಸೀಡಿಂಗ್ ಆಗಿರ್ಬೋದು, ಆಧಾರ್ ಸೀಡಿಂಗ್ ಆಗಿರ್ಬೋದು, ಎಲ್ಲದನ್ನು ಒಮ್ಮೆ ಚೆಕ್ ಮಾಡಿ ನಿಮ್ಮ ಅಕೌಂಟನ್ನು ಕ್ಲಿಯರಾಗಿ ಮಾಡಿಕೊಳ್ಳಿ. ಎಲ್ಲ ಕ್ಲಿಯರಾಗಿದ್ದರೆ ಅಲ್ಲಿ ನಿಮಗೆ ಗ್ರೀನ್ ಕಲರಲ್ಲಿ ಬರೆದಿರ್ತದೆ, ಇಲ್ಲಾಂದರೆ ರೆಡ್ ಆಗಿರ್ತದೆ. ಅದನ್ನು ನೀವು ಮೊದಲು ಚೆಕ್ ಮಾಡಲೇಬೇಕು. ಹಾಗಾದರೆ ಮಾತ್ರ ನಿಮ್ಮ ಅಕೌಂಟಿಗೆ ದುಡ್ಡು ಬರಲು ಸಾಧ್ಯ. ಈವಾಗಲೇ ನಿಮಗೆ 17ನೇ ಕಂತಿನ ಹಣ ಬಂದಿರಬಹುದು. ಆದರೂ ಈ 18ನೇ ಕಂತಿಗೆ ಆಗುವಾಗ ಅದರ ತುಂಬ ಚೇಂಜಸ್ ಬಂದಿದೆ. ಅದನ್ನು ನೀವೊಮ್ಮೆ ಸರಿಪಡಿಸಿಕೊಳ್ಳಬೇಕಾಗುತ್ತದೆ. ಅದನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಸರ್ಕಾರದ ಕಡೆಯಿಂದ, ಅಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ ಎಲ್ಲ ಕೆಲಸವೂ ಕಂಪ್ಲೀಟ್ ಆಗಿದೆ. ಇನ್ನು ಸ್ಟೇಟ್ ಗೌರ್ಮೆಂಟ್ನ ಒಂದು ಅಪ್ರೂವಲ್ ಸಿಗಲಿಕ್ಕೆ ಮಾತ್ರ ಬಾಕಿ ಇದೆ. ಅದು ಆದಷ್ಟು ಬೇಗನೆ ಆಗುತ್ತದೆ. ಅಂದರೆ ಕೆಲವೊಮ್ಮೆ ಅಕ್ಟೋಬರ್ 2ಕ್ಕೆ ನಮಗೆ ಅನೌನ್ಸ್ ಮಾಡುವ ಸಾಧ್ಯತೆ ಇದೆ. ಇಲ್ಲಾಂದರೆ ಅಕ್ಟೋಬರ್ ತಿಂಗಳಲ್ಲಂತೂ ಮಾಡೇ ಮಾಡ್ತಾರೆ. ಯಾಕಂದರೆ ದೀಪಾವಳಿ ಕೂಡ ಬರ್ತದೆ ಅಲ್ವಾ. ಆಗ ನಮ್ಮ ಈ PM Kisan 18ನೇ ಕಂತಿನ ಹಣ ಬರುವ ಚಾನ್ಸಸ್ ಜಾಸ್ತಿ ಇದೆ. ಈ ಸಲ ಮೋದಿಯ 3.0 ಸರ್ಕಾರವು ಯಾವ ಥರ, ಅಂದರೆ 2000 ಕೊಡುತ್ತದಾ, 3000 ಕೊಡುತ್ತದಾ ಎಂಬ ಕುತೂಹಲದಲ್ಲಿ ಎಲ್ಲ ರೈತರು ಇದ್ದಾರೆ. ಅದು ಆದಷ್ಟು ಬೇಗ ಇದು ಅನೌನ್ಸ್ ಮಾಡಲಿ ಮತ್ತು ರೈತರ ಕೈಗೆ ಈ ಹಣ ಬರಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.